ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಮನುಷ್ಯನ ಜೀವನದಲ್ಲಿ ಬರುವಂತಹ ಎಚ್ಚರ, ಕನಸು, ನಿದ್ರೆ ಈ ಮೂರು ಸ್ಥಿತಿಗಳ ಹಿಂದೆ ಇರುವಂತಹ ತತ್ವ ಏನು, ಡಿವೈನ್ ಮೆಸೇಜ್ ಏನಿದೆ, ಇದನ್ನು ತಿಳಿದುಕೊಂಡು ಯಾವ ರೀತಿ ನಾವು ಜೀವನವನ್ನು ನಡೆಸಬೇಕು, ಈ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಎಪಿಸೋಡ್ ಟ್ವೆಂಟಿ ಒನ್ ಅದರ ಲಿಂಕ್ ಇಲ್ಲಿದೆ. ಇದರಲ್ಲಿ ಎಚ್ಚರ ಹಾಗೂ ನಿದ್ರೆಯ ಹಿಂದೆ ಇರುವ ತತ್ವವನ್ನು ನೋಡಿದ್ದೇವೆ. ಕಳೆದ ಸಂಚಿಕೆ ಎಪಿಸೋಡ್ ಟ್ವೆಂಟಿ ಟೂ ಅದರ ಲಿಂಕ್ ಇಲ್ಲಿದೆ. ಇದರಲ್ಲಿ ಕನಸಿನ ಹಿಂದೆ ಇರುವ ಒಂದು ಪ್ರಶ್ನೆ, ಅದರ ಹಿಂದೆ ಇರುವ ತತ್ವವನ್ನು ನೋಡಿದ್ದೇವೆ. ಅದರ ಸಾರಾಂಶ ಹೀಗಿದೆ: ನಾವು ಕಾಣುವ ಕನಸು ಹಾಗೂ ಅದರಲ್ಲಿ ನಮಗೆ ಆಗುವಂತಹ ಅನುಭವ, ಇದು ಎರಡೂ ಕೂಡ ಸತ್ಯ. ಅದೇ ರೀತಿ ನಾವಿರುವ ಪ್ರಪಂಚ ಹಾಗೂ ಪ್ರಪಂಚದಲ್ಲಿ ನಮಗೆ ಆಗುವಂತಹ ಅನುಭವಗಳು ಅದು ಕೂಡ ಸತ್ಯ. ಆದರೆ ಕನಸಿನಲ್ಲಿ ನಮಗೆ ಕನಸಿನಲ್ಲಿ ನಡೆಯುವ ಘಟನೆಗಳು ನಮ್ಮ ಎಚ್ಚರದಲ್ಲಿ ನಿಜ ಜೀವನದಲ್ಲಿ ಆಗ್ತಾ ಇದೆ ಅಂತ ಹೇಳುವ ಎಚ್ಚರದ ಭ್ರಮೆ ಇದೆ. ಅದೇ ರೀತಿ ಎಚ್ಚರದಲ್ಲಿ ನಮಗೆ ನಮ್ಮ ಜೀವನದಲ್ಲಿ ಏನು ಆಗ್ತಾ ಇದೆ ಅದು ಎಲ್ಲವೂ ಕೂಡ ನನ್ನಿಂದ ಆಗ್ತಾ ಇದೆ, ಇದು ನಿತ್ಯ ಶಾಶ್ವತವಾಗಿ ಇರ್ತದೆ ಅಂತ ಹೇಳುವ ನಿತ್ಯತ್ವದ ಭ್ರಮೆ ಇದೆ. ಇದನ್ನು ತಿಳಿದು ಯಾವ ರೀತಿ ಬದುಕಬೇಕಂತ ಹೇಳಿದರೆ, ಯಾವ ರೀತಿ ಕನಸಿನಲ್ಲಿ ಕಂಡ ವಿಷಯಗಳು ಎಚ್ಚರ ಆಗೋ ತನಕ ಮಾತ್ರ ಇತ್ತೋ, ಅದೇ ರೀತಿ ಕನಸಿನಲ್ಲಿ ಕಂಡಂತಹ ವಿಷಯಗಳು ಎಚ್ಚರದಲ್ಲಿ ಉಪಯೋಗಕ್ಕೆ ಬರಲಿಲ್ಲವೋ, ಅದೇ ರೀತಿ ನಾವು ಎಚ್ಚರದಲ್ಲಿ ಈ ಪ್ರಪಂಚದಲ್ಲಿ ಅನುಭವಿಸುವ ವಿಷಯಗಳು ನಾವು ಈ ದೇಹವನ್ನು ಬಿಟ್ಟು ಹೋಗುವ ತನಕ ಮಾತ್ರ ನಮ್ಮ ಮುಂದಿನ ಲೋಕದ ಪ್ರಯಾಣಕ್ಕೆ ನಾವು ಈ ಲೋಕದಲ್ಲಿ ಗಳಿಸಿದಂತಹ ಯಾವುದೂ ಕೂಡ ಉಪಯೋಗಕ್ಕೆ ಬರಲ್ಲ. ಆದ್ದರಿಂದ ನಾವು ಈ ಲೋಕದಲ್ಲಿ ಇರುವಾಗ ಯಾವುದು ನಿತ್ಯ, ಯಾವುದು ಸತ್ಯ ಅದರ ಬಗ್ಗೆ ತಿಳಿದುಕೊಂಡು ಆ ಜ್ಞಾನದಿಂದ ಕರ್ಮಗಳನ್ನು ಮಾಡಿದರೆ ಅಂತಹ ಜ್ಞಾನ ಹಾಗೂ ಕರ್ಮಗಳು ನಮ್ಮ ಮುಂದಿನ ಲೋಕಗಳ ಪ್ರಯಾಣಕ್ಕೆ ಸಹಾಯಕಾರಿ ಆಗುತ್ತದೆ. ಇನ್ನು ಕನಸಿನ ಸ್ಥಿತಿಯ ಬಗ್ಗೆ ಉಳಿದಂತಹ ಪ್ರಶ್ನೆಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ಯಥಾಶಕ್ತಿ ಚಿಂತನೆ ಮಾಡೋಣ. ಕನಸಿನಲ್ಲಿ ಬರುವಂತಹ ದೃಶ್ಯಗಳನ್ನು ತೋರಿಸಿದವರು ಯಾರು? ಕನಸಿನಲ್ಲಿ ಬರುವಂತಹ ವ್ಯಕ್ತಿಗಳು ಯಾರು? ನಾವು ಮಲಗಿರುವಾಗ ಕನಸನ್ನು ಕಂಡವರು ಯಾರು?
ನಾವು ಮಲಗಿಕೊಂಡಿರುವಾಗ ನಮಗೆ ಕನಸಿನಲ್ಲಿ ದೃಶ್ಯಗಳು ಹೇಗೆ ಕಂಡಿತು? ನಮಗೆ ಯಾವುದೇ ದೃಶ್ಯ ಕಾಣಬೇಕು ಅಂತಿದ್ರೆ ಅದಕ್ಕೆ ಮೂರು ಆಸ್ಪೆಕ್ಟ್ಸ್ ಬೇಕು. ಎದುರಿನಲ್ಲಿ ವಸ್ತು, ಅದರ ಮೇಲೆ ಬೆಳಕು, ನೋಡುವಂತಹ ಕಣ್ಣುಗಳು. ಈ ಮೂರು ಆಸ್ಪೆಕ್ಟ್ಸ್ನಲ್ಲಿ ಒಂದು ಇಲ್ಲದಿದ್ದರೂ ಕೂಡ ನಮಗೆ ಆ ವಸ್ತು ಕಾಣಲ್ಲ. ನಾವು ಎಚ್ಚರದಲ್ಲಿರುವಾಗ ನಮ್ಮ ಎದುರು ವಸ್ತು ಇರ್ತದೆ, ಅದರ ಮೇಲೆ ಸೂರ್ಯನ ಬೆಳಕು ಅಥವಾ ಲೈಟ್ ಯಾವುದಾದರೂ ಬೆಳಕು ಬೀಳ್ತದೆ. ನಮ್ಮ ತೆರೆದ ಕಣ್ಣಿನಿಂದ ಆ ವಸ್ತುವನ್ನು ನೋಡ್ತೇವೆ. ಆದರೆ ಕನಸಿನಲ್ಲಿ ನಮ್ಮ ಕಣ್ಣು ಮುಚ್ಚಿತ್ತು, ಒಳಗೆ ಬೆಳಕು ಹೋಗುವ ಪ್ರಶ್ನೆ ಇಲ್ಲ. ಅದೇ ರೀತಿ ನಮ್ಮ ಕಣ್ಣಿನ ಒಳಗೆ ಯಾವುದೇ ವಸ್ತುಗಳು ಹೋಗುವ ಚಾನ್ಸಸ್ ಕೂಡ ಇಲ್ಲ. ಆದ್ದರಿಂದ ಕನಸಿನಲ್ಲಿ ನಮ್ಮ ಪ್ರಯತ್ನ, ಹೊರಗಿನವರ ಪ್ರಯತ್ನ ಅಥವಾ ಯಾವುದೇ ತಂತ್ರಜ್ಞಾನದ ಉಪಯೋಗ ಯಾವುದೂ ಆಗಲಿಲ್ಲ, ತನ್ನಿಂದ ತಾನೇ ಕಾಣಿತು. ಬುದ್ಧಿಜೀವಿಗಳು ಇದನ್ನು ಕೋಇನ್ಸಿಡೆನ್ಸ್, ಆಟೋಮೆಟಿಕ್ ಆಗ್ತದೆ ಅಂತ ಹೇಳುವ ಒಂದೇ ಮಾತಿನಿಂದ ತಳ್ಳಿ ಹಾಕಬಹುದು. ಆದರೆ ಯೋಚನೆ ಮಾಡಿದರೆ ತಿಳಿಯುತ್ತದೆ, ಇದು ನಮಗೆ ಇರುವ ಅಜ್ಞಾನದಿಂದ ಇಂತಹ ಮಾತುಗಳು ಬರ್ತದೆ. ಎಚ್ಚರಾದಾಗ ಇಲ್ಲದಿದ್ದರೂ ಕೂಡ ಕನಸಿನಲ್ಲಿ ನಾವು ವಿಮಾನವನ್ನು, ಕಾರು ಬಂಗಲೆಗಳನ್ನು, ಅಪ್ಸರ ಸ್ತ್ರೀಯರನ್ನು, ಪ್ರಾಣಿಗಳನ್ನು, ಯಾರನ್ನು ಬೇಕಾದರೂ ಕೂಡ ನೋಡಬಹುದು. ಹೇಗೆ ಇದು ನಮಗೆ ಕಂಡಿತು? ಎಚ್ಚರದಲ್ಲಿರುವಾಗ ಈ ದೃಶ್ಯಗಳನ್ನು ನೋಡಬೇಕಂತಿದ್ರೆ ಒಂದ ಆ ವಸ್ತುಗಳು, ಆ ದೃಶ್ಯಗಳು ನಮ್ಮ ಎದುರು ಇರಬೇಕು. ಇಲ್ಲಂತಿದ್ರೆ ಯಾರೋ ಅದನ್ನು ರೆಕಾರ್ಡ್ ಮಾಡಿ ಇಟ್ಟಿದ್ದಾರೆ, ನಂತರ ನಾವು ಬೇಕಾದ ಹಾಗೆ ಪ್ಲೇ ಮಾಡಿ ನೋಡಬಹುದು. ನಮ್ಮ ಕನಸಿನಲ್ಲಿ ಆ ರೆಕಾರ್ಡ್ ಮಾಡಿ ಪ್ಲೇ ಮಾಡಿದವನು ಯಾರು? ಯಾರು ಆ ಫಿಲ್ಮಿನ ಪ್ರೊಡ್ಯೂಸರ್, ಡೈರೆಕ್ಟರ್, ಆ್ಯಕ್ಟರ್ಸ್ಗಳನ್ನೆಲ್ಲ ಒಟ್ಟು ಮಾಡಿದವ? ಇದರಿಂದಾಗಿ ಪರಶಕ್ತಿಯ ಸ್ಪಷ್ಟವಾದ ಅಸ್ತಿತ್ವ ಕನಸಿನಲ್ಲಿ ಕಾಣಬಹುದು. ಬೇರೆ ಯಾವುದೇ ಮನುಷ್ಯ ಶಕ್ತಿ ನಾವು ನಿದ್ರೆ ಮಾಡುತ್ತಿರುವಾಗ ನಮ್ಮ ಒಳಗೆ ಹೋಗಿ ನಮಗೆ ಸಿನಿಮಾನ್ ತೋರಿಸಲಿಕ್ಕೆ ಆಗಲ್ಲ. ಆ ಪರಶಕ್ತಿಯಿಂದ ಮಾತ್ರ ಆಗ್ತಾ ಇದೆ. ಆದ್ದರಿಂದ ಶಾಸ್ತ್ರಕಾರರು ಹೇಳ್ತಾರೆ, ಯಾರು ಕನಸನ್ನು ಕಂಡಿದ್ದಾನೆ ಮತ್ತೆ ಕನಸಿನ ಬಗ್ಗೆ ಯೋಚನೆ ಮಾಡ್ತಾನೆ, ಅವನಿಗೆ ಭಗವಂತನ ಅಸ್ತಿತ್ವದ ಬಗ್ಗೆ ಸಂಶಯ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಇನ್ನು ಆ ಕನಸಿನಲ್ಲಿ ಬರುವಂತಹ ಪಾತ್ರಧಾರಿಗಳು ಯಾರು? ನಾವೇ ನಮ್ಮನ್ನು ಕನಸಿನಲ್ಲಿ ನೋಡಬಹುದು, ನಮ್ಮ ಪರಿಚಯದವರನ್ನು ಕನಸಿನಲ್ಲಿ ನೋಡಬಹುದು. ಆದರೆ ಅವರು ಎಲ್ಲರೂ ಕೂಡ ಬಾಹ್ಯ ಪ್ರಪಂಚದಲ್ಲಿ ಇರ್ತಾರೆ. ಹೇಗೆ ನಮ್ಮ ಕನಸಿನೊಳಗೆ ಅವರು ಬಂದರು ಅಂತ ಹೇಳಿದರೆ, ಆ ಪರಶಕ್ತಿ ಆಯಾ ಪಾತ್ರಧಾರಿಗಳ ರೂಪದಲ್ಲಿ ತದ್ದತ್ ರೂಪಧಾರಿಯಾಗಿ ಕಾಣಿಸಿಕೊಂಡ. ನಿಜವಾಗಿ ಇದು ಎಚ್ಚರದಲ್ಲಿಯೂ ಕೂಡ ಇದೇ ಸ್ಥಿತಿ. ಪ್ರತಿ ಜೀವಿಯ ಒಳಗೆ ತದ್ದದ್ ರೂಪದಲ್ಲಿ ಭಗವಂತ ಅಂತರ್ಯಾಮಿಯಾಗಿ ಇದ್ದಾನೆ. ಎಲ್ಲಿಯವರೆಗೆ ಭಗವಂತ ಆ ದೇಹದ ಒಳಗೆ ಇರ್ತಾನೋ ಅಲ್ಲಿಯವರೆಗೆ ನಮ್ಮ ಆತ್ಮವು ದೇಹದಲ್ಲಿ ಇರ್ತದೆ. ಪರಮಾತ್ಮ ದೇಹವನ್ನು ಬಿಟ್ಟು ಹೋದಾಗ ಈ ಆತ್ಮ ಕೂಡ ದೇಹವನ್ನು ಬಿಟ್ಟು ಹೋಗ್ತಾನೆ. ಎಚ್ಚರದಲ್ಲಿಯೂ ಕೂಡ ನಮಗೆ ಯಾರದ್ದಾದರೂ ಸಂಪರ್ಕ ಇದೆ ಅಂತ ಹೇಳಿದರೆ ಅದು ಭಗವಂತನಿಂದಲೇ ಆಗ್ತಾ ಇದೆ ಅಂತ ಹೇಳುವ ಎಚ್ಚರವನ್ನು ಕನಸಿನ ಮೂಲಕ ಭಗವಂತ ತಿಳಿಸಿಕೊಡ್ತಾ ಇದ್ದಾನೆ. ಇದೇ ಡಿವೈನ್ ಮೆಸೇಜ್. ಇನ್ನು ಕೊನೆಯ ಪ್ರಶ್ನೆ, ನಾನು ಮಲಗಿಕೊಂಡಿರುವಾಗ ಕನಸನ್ನು ನೋಡಿದವರು ಯಾರು? ಯಾಕೆ ಹೇಳಿದರೆ ನಾನು ಮಲಗಿಕೊಂಡಿದ್ದೇನೆ, ಆದರೆ ನನಗೆ ಕನಸು ಕಂಡ ಅನುಭವ ಆಗಿದೆ. ಭಗವಂತನೇ ಕನಸು ಕಂಡ ಅಂತ ಹೇಳಿದರೆ ನನಗೂ ಕೂಡ ಕನಸು ಕಂಡ ಅನುಭವ ಆಗಿದೆ. ನನಗೆ ಹೇಗಾಯಿತು? ಇಲ್ಲಿ ಬಹಳ ಮಹತ್ವದ ವಿಷಯಗಳು ಇವೆ, ಅದರ ಪ್ರಸ್ತಾವನೆ ಮಾಡೋಣ. ನಮ್ಮ ಅನುಭವ ದೇಹಕ್ಕಿಂತ ಭಿನ್ನವಾಗಿ ಇದೆ. ನಮಗೆ ತಿಳಿದಿರುವಂತಹ ದೇಹ ಅಂದರೆ ನಮ್ಮ ಕಣ್ಣಿಗೆ ಕಾಣುವಂತಹ ದೇಹ, ಇಂದ್ರಿಯಗಳು ಹಾಗೂ ಮನಸ್ಸು ಮಲಗಿಕೊಂಡಿತ್ತು. ನನ್ನ ಕಣ್ಣು ಯಾವುದನ್ನು ನೋಡ್ತಿರಲಿಲ್ಲ, ಕಿವಿ ಯಾವುದನ್ನು ಕೇಳ್ತಿರಲಿಲ್ಲ, ಮನಸ್ಸು ಯಾವುದನ್ನು ಯೋಚನೆ ಮಾಡ್ತಿರಲಿಲ್ಲ. ಆದರೆ ಒಳಗಿನಿಂದ ನನ್ನ ಎಲ್ಲ ಇಂದ್ರಿಯಗಳು ಕೆಲಸ ಮಾಡ್ತಾ ಇದ್ದವು. ಅಂದರೆ ನಮಗೆ ತಿಳಿದಿರುವಂತಹ ದೇಹ, ಇಂದ್ರಿಯ, ಮನಸ್ಸುಗಳು ಅದು ಸ್ಥೂಲವಾದ ದೇಹ, ಬಾಹ್ಯ ಶರೀರ. ಒಳಗೆ ಕನಸನ್ನು ಕಂಡು ಅನುಭವ ಮಾಡುತ್ತಿರುವ ಶರೀರ ಈ ಸ್ಥೂಲ ಶರೀರ ಅಲ್ಲ, ಅದು ಕಣ್ಣಿಗೆ ಕಾಣದ ಸೂಕ್ಷ್ಮ ಶರೀರ. ಪ್ರತಿ ಮನುಷ್ಯನಿಗೂ ಕೂಡ ನಾಲ್ಕು ಶರೀರಗಳು ಇವೆ ಅಂತ ಹೇಳ್ತಾರೆ. ಇವತ್ತಿನ ಮಟ್ಟಿಗೆ ಇಷ್ಟು ಮಾತ್ರ ಇಟ್ಟುಕೊಳ್ಳೋಣ. ಕಣ್ಣಿಗೆ ಕಾಣದ ಸೂಕ್ಷ್ಮ ಶರೀರ ನಮ್ಮ ಒಳಗೆ ಇದ್ದು ಕನಸನ್ನು ಕಾಣುತ್ತಾ ಇದೆ. ಸೂಕ್ಷ್ಮ ಶರೀರದ ಯಾವುದೇ ಇಂದ್ರಿಯಗಳಿಗೆ ಯಾವುದೇ ರೀತಿಯಾದಂತಹ ಡಿಫೆಕ್ಟ್, ಹ್ಯಾಂಡಿಕ್ಯಾಪ್ ಇರಲ್ಲ.
ಎಚ್ಚರದಲ್ಲಿ ನಾವು ಏನನ್ನಾದರೂ ನೋಡಬೇಕಂತಿದ್ರೆ ನಮಗೆ ಸ್ಪೆಕ್ಸ್ನ ಅಗತ್ಯ ಇರಬಹುದು. ಆದರೆ ಸ್ಪೆಕ್ಸ್ ಹಾಕುವ ವ್ಯಕ್ತಿಗೆ ಕನಸನ್ನು ನೋಡುವಾಗ ಅವನಿಗೆ ಸ್ಪೆಕ್ಸ್ನ ಅಗತ್ಯ ಇಲ್ಲ. ಅಂದರೆ ನಮ್ಮ ಸೂಕ್ಷ್ಮ ಇಂದ್ರಿಯಗಳಿಗೆ ಯಾವುದೇ ಡಿಫೆಕ್ಟ್ ಇಲ್ಲ. ಹೀಗೆ ನಮ್ಮ ದೇಹದ ಒಳಗೆ ನಮ್ಮ ಸ್ಥೂಲ ಶರೀರಕ್ಕಿಂತ ಭಿನ್ನವಾದ ಸೂಕ್ಷ್ಮವಾದ ಶರೀರ ಇದೆ, ಅದಕ್ಕೆ ಯಾವುದೂ ಡಿಫೆಕ್ಟ್ ಇಲ್ಲ. ಈ ವಿಷಯವನ್ನು ನಮ್ಮ ಕನಸಿನ ಅನುಭವದ ಮೂಲಕ ತಿಳಿಯಬಹುದು. ನಿಜವಾಗಿ ನಾವು ಎಚ್ಚರದಲ್ಲಿರುವಾಗ ಕೂಡ ನಮ್ಮ ಸ್ಥೂಲ ಇಂದ್ರಿಯಗಳಿಂದ ಏನನ್ನು ಗ್ರಹಣ ಮಾಡ್ತೇವೆ ಅದರ ಎಕ್ಸ್ಪೀರಿಯನ್ಸ್ ಮಾಡುವುದು ನಮ್ಮ ಸೂಕ್ಷ್ಮ ದೇಹ ಹಾಗೂ ಸೂಕ್ಷ್ಮ ಇಂದ್ರಿಯಗಳು. ಸ್ಥೂಲವಾದ ಇಂದ್ರಿಯಗಳು ಹೇಗೆ ಕೆಲಸ ಮಾಡ್ತವೆ ಹೇಳಿದರೆ ಅದು ಮ್ಯಾಗ್ನಿಫೈಯಿಂಗ್ ಆಬ್ಜೆಕ್ಟ್ ಥರ. ಇದಕ್ಕೆ ಒಂದು ಎಕ್ಸಾಂಪಲ್ ಮೂಲಕ ಕ್ಲಿಯರ್ ಆಗ್ತದೆ. ನಮ್ಮ ಕಣ್ಣಿಗೆ ಕಾಣದಂತಹ ದೂರದಲ್ಲಿ ಇರುವ ಪಕ್ಷಿಯನ್ನು ನೋಡಲಿಕ್ಕೆ ನಾವು ಬೈನಾಕ್ಯುಲರ್ ಉಪಯೋಗ ಮಾಡ್ತೇವೆ. ಆ ಬೈನಾಕ್ಯುಲರ್ನಿಂದ ಪಕ್ಷಿ ಕಾಣ್ತದೆ, ಆದರೆ ಆ ಪಕ್ಷಿಯನ್ನು ನೋಡಿ ಅನುಭವ ಪಡುವುದು ನಮ್ಮ ಕಣ್ಣುಗಳು ಹೊರತು ಬೈನಾಕ್ಯುಲರ್ಗೆ ಏನು ಅನುಭವ ಆಗುವುದಲ್ಲ. ಆದರೆ ಬೈನಾಕ್ಯುಲರ್ ಇಲ್ಲದೇ ಇದ್ದರೆ ನಮ್ಮ ಕಣ್ಣುಗಳು ಆ ಪಕ್ಷಿಯ ಇರುವಿಕೆಯನ್ನು ಗ್ರಹಣ ಮಾಡಲ್ಲ. ಅದೇ ರೀತಿ ನಮ್ಮ ಹೊರಗಿನ ಕಣ್ಣಿನಿಂದ ಹೊರಗೆ ಇರುವ ವಸ್ತುಗಳನ್ನು ಗ್ರಹಣ ಮಾಡುವುದು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಇರುವ ಸೂಕ್ಷ್ಮ ಕಣ್ಣುಗಳು. ಆದರೆ ಹೊರಗಿನ ಕಣ್ಣು ಇಲ್ಲಂತಿದ್ರೆ ಹೊರಗಿನ ದೃಶ್ಯಗಳನ್ನು ನಮ್ಮ ಸೂಕ್ಷ್ಮ ಕಣ್ಣುಗಳು ಗ್ರಹಣ ಮಾಡಲಿಕ್ಕೆ ಆಗಲ್ಲ. ಹೀಗೆ ನಮ್ಮ ಸ್ಥೂಲ ಶರೀರ ಹಾಗೂ ಇಂದ್ರಿಯಗಳು ನಮ್ಮ ಸೂಕ್ಷ್ಮ ಶರೀರಕ್ಕೆ ಹೊರಗಿನ ವಿಷಯಗಳನ್ನು, ಆಬ್ಜೆಕ್ಟ್ಸ್ಗಳನ್ನು ಗ್ರಹಣ ಮಾಡಲಿಕ್ಕಿರುವ ಇನ್ಸ್ಟ್ರುಮೆಂಟ್ಸ್ ಆಗಿದೆ ಹೊರತು ಬಾಹ್ಯ ಶರೀರವೇ ಸ್ವತಂತ್ರವಾಗಿ ಗ್ರಹಣ ಮಾಡುವುದಲ್ಲ. ಇದರ ಹಿಂದೆ ಯಾವ ಫಿಲಾಸಫಿ ಇದೆ? ಇದು ಬಹಳ ಮುಖ್ಯವಾದದ್ದು. ನಾವು ನಮ್ಮ ಜೀವನದಲ್ಲಿ ಕೇವಲ ಬಾಹ್ಯವಾಗಿ ಬದುಕ್ತಾ ಇರ್ತೇವೆ. ನಮ್ಮ ಬಾಹ್ಯಮುಖ ಬದುಕು ಹೇಗಂತ ಹೇಳಿದರೆ, ಹೊರಗೆ ಬೇಡವಾದ ವಿಷಯಗಳನ್ನು ಒಳಗೆ ಕಳಿಸಿ ಅದರ ಬಗ್ಗೆಯೇ ಯೋಚನೆ ಮಾಡ್ತಾ ಇರ್ತೇವೆ. ನಮಗೆ ಅಂತರ್ಮುಖ ಚಿಂತನೆಯೇ ಇಲ್ಲ. ನಮ್ಮ ಒಳಗೆ ಏನು ಇದೆ ಅದರ ಬಗ್ಗೆ ಯೋಚನೆಯೇ ಇಲ್ಲ. ನಮಗೆ ನಮ್ಮ ಒಳಗೆ ಸೂಕ್ಷ್ಮ ಶರೀರ ಇದೆ ಅಂತ ಹೇಳುವ ಎಚ್ಚರವೇ ಇಲ್ಲದೆ ಬದುಕುತ್ತೇವೆ.
ನಮಗೆ ಎಲ್ರಿಗೂ ತಿಳಿದಿರುವ ಸತ್ಯ, ಎಲ್ಲರೂ ಕೂಡ ಒಂದು ದಿವಸ ಈ ದೇಹವನ್ನು ಬಿಟ್ಟು ಪ್ರಯಾಣ ಮಾಡಲಿಕ್ಕಿದೆ. ಈ ದೇಹದಲ್ಲಿ ಚಲನೆ ಇದೆ ಅಂತ ಹೇಳಿದರೆ ಈ ದೇಹದ ಒಳಗೆ ಒಂದು ಚೇತನ ಇದೆ. ಆ ಚೇತನಕ್ಕೆ ಸೂಕ್ಷ್ಮವಾದ ಶರೀರ ಇದೆ. ಆ ಸೂಕ್ಷ್ಮ ಶರೀರ ಈ ಸ್ಥೂಲವಾದ ಶರೀರವನ್ನು ಬಿಟ್ಟು ಹೋಗುವುದು, ಇದನ್ನು ದೇಹತ್ಯಾಗ, ಮರಣ ಅಂತ ಹೇಳ್ತೇವೆ. ಅದರಿಂದ ನಮ್ಮ ಚೇತನ ಸೂಕ್ಷ್ಮ ಶರೀರ ಅದಕ್ಕೆ ಈ ದೇಹವನ್ನು ಬಿಟ್ಟು ಮುಂದಿನ ಲೋಕದ ಪ್ರಯಾಣಗಳು ಇವೆ. ಅದಕ್ಕೆ ಏನು ಬೇಕು, ಅದರ ಹಿತದೃಷ್ಟಿ ಏನು, ಅದನ್ನು ನೋಡಿ ನಾವು ಈ ಜೀವನದಲ್ಲಿ ಬದುಕಬೇಕು. ಹೀಗೆ ಕನಸಿನ ದೃಷ್ಟಾಂತದಿಂದ ಅನೇಕ ಮುಖ್ಯವಾದ ತತ್ವಗಳನ್ನು ಕಲಿತು ಬದುಕಬಹುದು. ಕೊನೆಯಲ್ಲಿ ಕನಸಿನ ಮುಖ್ಯವಾದ ತತ್ವಗಳ ಸಾರಾಂಶ ನೋಡೋಣ. ಪ್ರಾಚೀನರು ಕನಸಿನ ಅಬ್ಸರ್ವೇಷನ್ನಿಂದ ಅನೇಕ ತತ್ವಗಳನ್ನು ಕಂಡುಕೊಂಡಿದ್ದಾರೆ. ನಮಗೆ ಕಾಣುವ ಕನಸು ಹಾಗೂ ಆಗುವಂತಹ ಅನುಭವಗಳು ಸತ್ಯ, ಆದರೆ ಅದು ಎಚ್ಚರದಲ್ಲಿ ಆಗ್ತಾ ಇದೆ ಅಂತ ಹೇಳಿ ಭ್ರಮಿಸಿದ್ದು ನಮ್ಮ ಅಜ್ಞಾನ. ಅದೇ ರೀತಿ ನಮಗೆ ಈ ಪ್ರಪಂಚದಲ್ಲಿ ಆಗುವ ಅನುಭವಗಳು, ವಸ್ತುಗಳು ಎಲ್ಲವೂ ಸತ್ಯ, ಆದರೆ ಅದು ಶಾಶ್ವತ ಅಂತ ಹೇಳುವ ಭ್ರಮೆಯಲ್ಲಿ ನಾವು ಬದುಕುತ್ತಾ ಇದ್ದೇವೆ. ಕನಸಿನಲ್ಲಿ ಕಂಡಂತಹ ವಸ್ತುಗಳು, ವ್ಯಕ್ತಿಗಳು ಎಚ್ಚರಾಗುವಾಗ ಇರಲಿಲ್ವೋ, ಅದೇ ರೀತಿ ಈ ಪ್ರಪಂಚದ ವಿಷಯಗಳು, ಸಂಪತ್ತು, ಪೊಸಿಷನ್, ವ್ಯಕ್ತಿಗಳು, ಇದು ಎಲ್ಲವೂ ಕೂಡ ಶಾಶ್ವತ ಅಲ್ಲ. ಈ ದೇಹವನ್ನು ಬಿಟ್ಟು ನಾವು ಹೋದಾಗ ಇವು ಯಾವುದೂ ಕೂಡ ಉಪಯೋಗಕ್ಕೆ ಬರಲ್ಲ. ಆದ್ದರಿಂದ ಅನಿತ್ಯವಾದ ಈ ಲೋಕದ ವಿಷಯಗಳ ಬಗ್ಗೆ ವಿಶೇಷವಾಗಿ ಗಮನ ಕೊಡುವುದಕ್ಕಿಂತ ನಾವು ಸಾಧ್ಯವಾದಷ್ಟು ನಿತ್ಯವಾದ ತತ್ವದ ಬಗ್ಗೆ ಯಥಾಶಕ್ತಿ ತಿಳಿದು ಬದುಕಬೇಕು. ನಾವು ಮಲಗಿರುವಾಗ ಕನಸಿನ ಅನುಭವವನ್ನು ಮಾಡಿದಂತಹ ನಮ್ಮ ಸೂಕ್ಷ್ಮ ಶರೀರ ಈ ನಮ್ಮ ಸ್ಥೂಲ ಶರೀರವನ್ನು, ಈ ಲೋಕವನ್ನು ಬಿಟ್ಟು ಹೋದಾಗ ಆ ಪ್ರಯಾಣಕ್ಕೆ ಬೇಕಾಗುವುದು ನಾವು ಸತ್ಯವಾದ ನಿತ್ಯವಾದ ತತ್ವದ ಬಗ್ಗೆ ಏನು ತಿಳಿದುಕೊಂಡಿದ್ದೇವೆ, ಆ ಪರಶಕ್ತಿಯ ಜ್ಞಾನ ಹಾಗೂ ಆ ಜ್ಞಾನದಿಂದ ಮಾಡಿದಂತಹ ಕರ್ಮಗಳು ನಮ್ಮ ಉಪಯೋಗಕ್ಕೆ ಬರ್ತವೆ. ಆ ಪರಶಕ್ತಿಯ ಬಗ್ಗೆ ಏನು ತಿಳಿಯಬೇಕು ಅಂತ ಹೇಳಿದರೆ, ನಾನು ಎದ್ದೆ, ನಾನು ನಿದ್ರೆ ಮಾಡಿದೆ, ನಾನು ಕನಸು ಕಂಡೆ ಅಂತ ಹೇಳುವ ನಮ್ಮ ಸ್ವತಂತ್ರತೆಯ ಭ್ರಮೆಯನ್ನು ಬಿಟ್ಟು ಎಚ್ಚರ, ಕನಸು, ನಿದ್ರೆ ಈ ಮೂರು ಸ್ಥಿತಿಗಳ ಮೂಲಕ ನನ್ನನ್ನು ಬದ್ಧನಾಗಿ ಮಾಡಿ ನಿಯಂತ್ರಣ ಮಾಡುವ ಶಕ್ತಿ ಆ ಪರಶಕ್ತಿ ಅಂತ ತಿಳಿ. ನಾನು ಸ್ಥಿತಿಯನ್ನು ಅನುಭವಿಸುವವ, ಆದರೆ ಸ್ಥಿತಿಯನ್ನು ಕೊಡುವವ ಆ ಪರಶಕ್ತಿ.
ನಮಗೆ ಈ ಅಂತರ ತಿಳಿಯದೆ ಎಲ್ಲವನ್ನೂ ನಾನೇ ಮಾಡಿದೆ ಅಂತ ಹೇಳ್ತೇವೆ. ಅದಕ್ಕೆ ಒಂದು ಉಪಮೇಯ ಕೊಡ್ತಾರೆ. ಹೂವಿನ ತೋಟವನ್ನು ದಾಟಿ ಬರುವಂತಹ ಗಾಳಿ ಪರಿಮಳ ಇದ್ದರೆ ನಾವು ಆ ಗಾಳಿ ಪರಿಮಳ ಇದೆ ಅಂತ ಹೇಳ್ತೇವೆ ಹೊರತು ಆ ಹೂವಿನ ತೋಟ ಪರಿಮಳ ಇದೆ ಅಂತ ಹೇಳಲ್ಲ. ಅದೇ ರೀತಿ ಆ ಭಗವಂತನಿಂದ ಎಲ್ಲ ಕ್ರಿಯೆಗಳು ಆಗ್ತಾ ಇದ್ರೂ ಕೂಡ ನಾನೇ ಮಾಡಿದೆ ಅಂತ ಹೇಳಿ ಬದುಕ್ತೇವೆ ಹೊರತು ಭಗವಂತನ ಎಚ್ಚರ ನಮಗೆ ಬರಲ್ಲ. ಇದನ್ನು ಬಿಟ್ಟು ಎಲ್ಲವೂ ಕೂಡ ಭಗವಂತನ ಇಚ್ಛೆಯಂತೆ ಆಗ್ತಾ ಇದೆ ಅಂತ ಹೇಳಿ ತಿಳಿದು ಬದುಕುವುದು ಭಗವಂತನ ಪೂಜೆ. ಇಂತಹ ಅಪೂರ್ವವಾದ ವಿಷಯಗಳನ್ನು ತಿಳಿಸಿದಂತಹ ಸಮಸ್ತ ಗುರು ಪರಂಪರೆಗೆ ವಂದಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.
ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಹರಿಪಾದವಿನಮ್ರಧಿಯಾ ಸತತಂ. ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗತ್ಪಿತೃಮಾತೃಗತಿಃ. ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಹರಿಪಾದವಿನಮ್ರಧಿಯಾ ಸತತಂ.